ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾಗಿ ನಂದಿನಿ ನೇಮಕ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಕ್ಕೆ ಸಮಾಜ ಸೇವಕಿ ನಂದಿನಿರವರನ್ನ ರಾಜ್ಯ ಮಹಿಳಾ ಒಕ್ಕೂಟದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬಿಟಿ ಚಂದ್ರಶೇಖರ್ ಆದೇಶ ಹೊರಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷ ಚಂದ್ರಶೇಖರ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಬಾಲಕುಂಟಹಳ್ಳಿ ಗಂಗಾಧರ್ ಸಮ್ಮುಖದಲ್ಲಿ ನಂದಿನಿರವರಿಗೆ ಆದೇಶ ಪತ್ರ ನೀಡಿ ಬಹುಬೇಗ ರಾಜ್ಯದಲ್ಲಿ ಅತ್ಯುತ್ತಮ ಸಂಘಟನೆ ಮಾಡಿ ಮಹಿಳಾ ಪರ ಹೋರಾಟಗಾರರಿಗೆ ಒತ್ತು ನೀಡುವಂತೆ ಕರೆ ನೀಡಿದರು.
ಚಿಕ್ಕಬಳ್ಳಾಪುರ ರೈತರ ಸಮಸ್ಯೆಗೆ ಇವತ್ತೇನು ನಾವೆಲ್ಲ ಸೇರಿದೀವಿ, ನಮ್ಮ ಗಂಗಡರ ನೇತೃತ್ವದಲ್ಲಿ, ಇಲ್ಲಿರುವಂತೆಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ, ಮತ್ತೆ ನಂದಿನಿ ಮೇಡಮ್ ಅವರ ಮಹಿಳಾ ರೈತ ಸಂಘದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾನು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಂಸ್ಥಾಪಕ ಮತ್ತೆ ರಾಜ್ಯಾಧ್ಯಕ್ಷನಾಗಿ ಇಡೀ ಕರ್ನಾಟಕದಾದ್ಯಂತ ನಮ್ಮ ಉದ್ದೇಶ ಏನಂದ್ರೆ, ಇವತ್ತೇನು ಬರ ಪರಿಹಾರ ಅನ್ನೋದು ಇಡೀ ಸರ್ಕಾರಕ್ಕೆ ಗೊತ್ತಿರುವಂತದ್ದು, ಕೇಂದ್ರ ಸರ್ಕಾರಕ್ಕೆ ಗೊತ್ತಿರುವಂತದ್ದು. ಆದ್ರೂ ಕೂಡ ಈ ನಡುನಡುವೆಲೂ ಕೂಡ ಇವರು MP election ಕೂಡ ಮಾಡ್ಬಿಟ್ರು. ರೈತರ ನೋವು ನಲಿವು ಅರ್ಥನೇ ಆಗಿಲ್ಲ ಅವರಿಗೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ, ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಇವರ ನಿರ್ಲಕ್ಷ್ಯತೆ ನಮ್ಗೆ ಹೇಗಾಗಿದೆ ಅಂದ್ರೆ, ತಂದೆ ಮಕ್ಳು ಇವರಿಬ್ರು, ಕೇಂದ್ರ ಸರ್ಕಾರದವರು ತಂದೆ, ರಾಜ್ಯ ಸರ್ಕಾರದವರು ಮಗ. ತಂದೆ ಕೊಟ್ರೆ ಮಗ ಕೊಡಂಗಿಲ್ಲ, ಮಗ ಕೊಟ್ರೆ ತಂದೆ ಕೊಡಂಗಿಲ್ಲ. ಆದ್ರೆ ರೈತರ ನೋವನ್ನ ಇವತ್ತು ಮುಗುಲು ಮುಟ್ಟಿದೆ. ಎರಡೆರಡು ಒಟ್ಟಿಗೆ ನಮ್ಗೆ ನಷ್ಟ. ಒಂದು, ರೈತರಿಗೆ ಮಳೆ ಇಲ್ದಲೆ ಬೇಸಿಗೆಯಲ್ಲಿ ಬಂದ ನೋವು. ಇನ್ನೊಂದು, ಮಳೆ ಬಂದು ಎಷ್ಟೋ ರೈತರಿಗೆ ಅಡಿಕೆ ಗಿಡದಿಂದ ಹಿಡಿದು ದ್ರಾಕ್ಷಿಯಿಂದ ಹಿಡಿದು ಹಾಕಿರುವಂತ ಟೊಮೊಟೊ, ಬೀನ್ಸ್ ಇಂಥ ಬೆಳೆಗಳು ಕೊಚ್ಚು ಹೋಗಿದೆ, ಮನೆಗಳು ಬಿದ್ದೋಗಿದೆ. ಸರ್ಕಾರ, ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಏನು ಬರ ಪರಿಹಾರ ಬಿಡುಗಡೆ ಮಾಡಬೇಕಾಗಿದೆ, ನೀವು ಅದನ್ನ ದಯಮಾಡಿ ಬರ ಪರಿಹಾರವನ್ನು ಬಿಡುಗಡೆ ಮಾಡಬೇಕು. ಇಲ್ಲವಾದಲ್ಲಿ ನಿಮ್ಮ ಸರ್ಕಾರಕ್ಕೆ ನಿಜವಾದ ಹೋರಾಟ ಹೇಗಿರುತ್ತಂದ್ರೆ, ನಿಮ್ಮ ನಿಮ್ಮ ಸರ್ಕಾರಗಳ, ನಿಮ್ಮ ನಿಮ್ಮ ಅಧಿಕಾರಿಗಳ, ನಿಮ್ಮ ನಿಮ್ಮ ಮಿನಿಸ್ಟರ್ಗಳ, ನಿಮ್ಮ ನಿಮ್ಮ ಸಚಿವರುಗಳ ಅಜ್ಞಾನವನ್ನ ಜ್ಞಾನದ ರೂಪದಲ್ಲಿ ತಿರುಚುವಂತ ಕೆಲಸಕ್ಕೆ ಈ ಕರ್ನಾಟಕದ ರೈತರು ಮುಂದಾಗ್ತಾರೆ. ಕರ್ನಾಟಕದ ರೈತರು ಸುಮ್ಮನೆ ಇದ್ದಾರೆ ಅಂದ್ರೆ ತಮ್ಮ ಮೇಲಿರುವಂತಹ ಪ್ರೀತಿ ವಿಶ್ವಾಸ, ಸರ್ಕಾರ ನಮಗೆ ಒಳ್ಳೇದೇ ಮಾಡುತ್ತೆ ಅನ್ನೋದು ಕಾಯುವಂತ ಕೆಲಸ ಮಾಡ್ತಿದ್ದಾರೆ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯರೇ, ಮಾನ್ಯ ಕೃಷಿ ಸಚಿವರಾದ ಚಲುವನಾರಾಯಣ ಸ್ವಾಮಿಗಳೇ, ದಯಮಾಡಿ ಕಂದಾಯ ಸಚಿವರೇ ಕೃಷ್ಣ ಬೈರೇಗೌಡ್ರೆ, ದಯಮಾಡಿ ನಿಮ್ಗೆ ನಾವು ರೈತರ ಕೈ ಅಂಗಲಾಚಿ ಪಡ್ಕೊಳ್ತೇವೆ. ದಯಮಾಡಿ ನಿಮ್ ಸರ್ಕಾರಕ್ಕೆ 135 ಸೀಟನ್ನು ಕೊಟ್ಟಿದ್ವಿ. ಅದೇ ಹಿಂದಿನ ಸರ್ಕಾರಕ್ಕೆ ಚಾಟಿ ಬೀಸಿದ್ವಿ, ನಿಮ್ ಸರ್ಕಾರಕ್ಕೆ ಕೊಟ್ಟಿದ್ವಿ. ಮುಂದೆ 2028ಕ್ಕೆ ಮರು ಎಲೆಕ್ಷನ್ ಬಂದೇ ಬರುತ್ತೆ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚಂದ್ರಶೇಖರ್, ನಮ್ಮ ಸಂಘದ ಉದ್ದೇಶ ಸರ್ಕಾರದ ಮೇಲೆ ಒತ್ತಡ ತಂದು ರೈತರ ಸಮಸ್ಯೆಗಳನ್ನು ಬಗೆಹರಿಸುವುದು. ಇನ್ನು ರೈತರ ನೋವನ್ನು ಕೇಳಿ ಸರ್ಕಾರಗಳು ಬಗೆಹರಿಸುವುದರಲ್ಲಿ ಗಂಭೀರವಾಗಿಲ್ಲ. ಮಳೆ ಇಲ್ಲದಿದ್ದರೆ ಬೆಳೆ ಬರೋಲ್ಲ. ಇನ್ನು ಅಧಿಕ ಮಳೆ ಬಂದರೆ ಬೆಳೆಗಳಿಗೆ ಹಾನಿ ಸಂಭವಿಸುತ್ತದೆ. ನಾಲ್ಕು ಕಡೆಗಳಿಂದ ರೈತರು ಸಂಕಷ್ಟ ಎದುರಿಸುತ್ತಿದ್ದಾರೆ. ರೈತರು ಸರ್ಕಾರದ ಮೇಲೆ ನಂಬಿಕೆ ಇಟ್ಟಿದ್ದು, ಸರ್ಕಾರ ಈ ಕುರಿತು ಗಂಭೀರವಾಗಿ ಪರಿಗಣಿಸಿ ಬೆಳೆ ಹಾನಿ ಪರಿಹಾರ ನೀಡಲು ಮುಂದಾಗಬೇಕು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಶಾಶ್ವತವಾಗಿ ನೀರಿನ ಸಮಸ್ಯೆ ನಿವಾರಣೆಗೆ ಮುಂದಾಗಬೇಕು ಎಂದರು. ಈ ವೇಳೆ ಮುನಿಯಪ್ಪ, ಗಂಗಪ್ಪ, ನರೇಂದ್ರ ರಾಜು, ವನಜಾಕ್ಷಿ, ವರಲಕ್ಷ್ಮಿ, ಜ್ಯೋತಿ, ಸುಜಾತ, ಗಾಯತ್ರಿ, ಮುನಿರಾಜು, ಮಂಜುನಾಥ, ನಾರಾಯಣಪ್ಪ ಇತರರು ಇದ್ದರು.
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ವತಿಯಿಂದ ನಮ್ಮ DSS state leader ಆದ ಗಂಗಣ್ಣ ನೇತೃತ್ವದಲ್ಲಿ ನಂದಿನಿ ಮೇಡಮ್ ಅವರಿಗೆ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ರೈತ ಸಮುದಾಯಕ್ಕೆ ಒಳ್ಳೆ ಹೋರಾಟಗಾರ್ತಿಯಾಗಿ ಕೆಲಸ ಮಾಡಲಿ, ಮುಂದೆ ಹೋರಾಟಗಳು ಮಾಡಿದ್ದಾರೆ ಅಮ್ಮ, ಅದನ್ನು ನೋಡಿ ಈ ಸಂಘದ ಧ್ಯೇಯ ಉದ್ದೇಶಗಳನ್ನು ಹೇಳಿ ಆ ಅಮ್ಮನ್ನ ಇವತ್ತು ಈ ಸಂಘಟನೆ, ಇದು ಸಂಘಟನೆ ಅನ್ನೋದಕ್ಕಿಂತ ಈ ರೈತರ ನೋವು ನಲಿವಿಗೆ ಆ ಅಮ್ಮನ್ನ ನಾವು ಒಂದು ತಾಯಿ ರೂಪದಲ್ಲಿ, ಸಂಘಟನೆಗೆ ಒಂದು ಅಕ್ಕದ ರೂಪದಲ್ಲಿ ನಮಗೆ ಶಕ್ತಿಯಾಗಿ ನಿಲ್ಲಿ, ಮಹಿಳೆಯರಿಂದ ಮತ್ತೆ ನಿಮ್ಮ ಅಣ್ಣ ತಮ್ಮಂದಿರಿಗೆ, ರೈತರಿಗೆ ಸಮಸ್ಯೆ ಆದಾಗ ಅವರ ಹಿಂದೆ ನಿಲ್ಲಿ ಅಂತೇಳಿ ರಾಜ್ಯಾದ್ಯಂತ ಒಂದು ಸಂಘಟನೆ ಮಾಡಿ ಅಂತೇಳಿ ನಿಮಗೆ ಈ ಮೂಲಕ ನಮ್ಮೆಲ್ಲರ ನೇತೃತ್ವದಲ್ಲಿ ಒಂದು ಆದೇಶ ಪತ್ರವನ್ನು ಕೊಡ್ತಾ ಇದ್ದೇವೆ. ಆ ಆದೇಶ ಪತ್ರ ನೀವು ರೈತರಿಗೆ ಸಂಬಂಧಪಟ್ಟಷ್ಟೇ ಬಳಸ್ಕೋಬೇಕು, ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಬಳಸ್ಕೊಳ್ಳಂಗಿಲ್ಲ, ಬಳಸ್ಕೋಬಾರ್ದು. ಇಷ್ಟು ಹೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ.